Hi guys, welcome back to my channel. ಇವತ್ತು ನಾವು ಎಲ್ಲಿದ್ದೀವಿ ಅಂತ ಅಂದರೆ ಬನ್ನೂರು ಪಕ್ಕದಲ್ಲಿರುವಂಥ ಹೆಗ್ಗೂರು ಗ್ರಾಮ, ಅಲ್ಲಿ ಶ್ರೀ ಮತ್ತಿತಾಳೇಶ್ವರ ದೇವಸ್ಥಾನದಲ್ಲಿದ್ದೀವಿ. ಪ್ರತಿ ವರ್ಷ ಗೌರಿ ಗಣೇಶ ಹಬ್ಬದಲ್ಲಿ ತುಂಬ ಜನ ರಶ್ ಇರ್ತಾರೆ. ಅಂದರೆ ಗಣೇಶ ಹಬ್ಬದ ಹಿಂದಿನ ದಿನ ಗೌರಿ ಹಬ್ಬ ಅಲ್ವಾ, ಸೊ ಅವತ್ತಿನ ದಿನ ತುಂಬ ರಶ್ ಇರ್ತಾರೆ. ಒಂದು ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಿದ್ರು. ಇವತ್ತಂತೂ ಜನಗಳೇ ಇಲ್ಲ. ನನಗೆ ನೋಡಿ ತುಂಬಾ ಬೇಜಾರಾಗೋಯಿತು. ಪ್ರತಿ ವರ್ಷವೂ ಈ ಥರ ಜನ ಇದ್ದರು, ಏನಪ್ಪ ಈ ಸಲ ಜನನೇ ಇಲ್ಲ ಅಂತ ನಂಗೆ ತುಂಬಾ ಬೇಜಾರಾಗೋಯಿತು. ಜನ ಇಲ್ಲ ಅಂತ ಅನ್ನೋದು ಒಂದು ಬೆನಿಫಿಟ್ ಆಯಿತು ನಮಗೆ. ಏಕೆ ಅಂತಂದರೆ ಡೈರೆಕ್ಟಾಗಿ ನಾವು ದೇವಸ್ಥಾನ ಒಳಗೆ ಹೋದ್ವಿ ಅಂದರೆ ತುಂಬ ರಶ್ ಇದ್ದರೆ ಆ ದೇವಸ್ಥಾನ ಒಳಗೆ ಹೋಗೋದೇ ಒಂದು one hour half an hour ಆಗಬೇಕಾಗಿತ್ತು. ಸೊ ವಿತ್ ಯಾರು ಇಲ್ಲ ಅಂದ್ರ ಕಾರಣ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋದೋ. ಮತ್ತು ಹತ್ರದಲ್ಲೇ ನಿಂತ್ಕೊಂಡು ನೋಡ್ದೆ ನೋಡಿ, ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ತುಂಬಾ ಒಂಥರ ಹತ್ರದಲ್ಲಿ ನಿಂತ್ಕೊಂಡು ನೋಡಿ ಎಷ್ಟು ನಾವು ಎಷ್ಟು ಹೊತ್ತು ಬೇಕಾದ್ರೂ ನಿಂತ್ಕೊಂಡು ನೋಡ್ಬೋದಾಗಿತ್ತು. ಅದೊಂದು ನನಗೆ ತುಂಬ ಖುಷಿ ಆಯಿತು ಮಾತ್ರ. ಪ್ರತಿ ವರ್ಷ ಅಂದರೆ ಜನ ಇರೋದ್ರಿಂದ ಒಂದು ಸೆಕೆಂಡು ನೋಡೋಕೆ ಬಿಡ್ತಿರಲಿಲ್ಲ. ಇವಾಗಂತೂ ನಿಂತ್ಕೊಂಡು ಭಕ್ತಿಯಿಂದ ನೋಡ್ದೆ. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತಂದರೆ, ಈ ದೇವಸ್ಥಾನದಲ್ಲಿ ನಾಗರಕಲ್ಲುಗಳಿವೆ. ಆ ನಾಗರಕಲ್ಲಲ್ಲಿ ಹಾಲು ಮತ್ತು ತುಪ್ಪ ಮತ್ತು ಬಾಳೆಹಣ್ಣು ಈ ಥರ ಎಲ್ಲ ದೇವ್ರಿಗೆ ಅಭಿಷೇಕ ಮಾಡಿ ಅರಿಶಿನ ಕುಂಕುಮ ಎಲ್ಲನೂ ಹಾಕಿ ಪೂಜೆ ಮಾಡಿ, ಅಂದರೆ ಯಾರಿಗಾದ್ರೂ ಏನಾರು ಸ್ಕಿನ್ನಲ್ಲಿ ಅಲರ್ಜಿನೋ ಇಲ್ಲ ಅದೇನೋ ಗದ್ದಮ್ಮ ಅಮ್ಮ ಏನೇನೋ ಆಗಿರುತ್ತಲ್ಲ, ಅಂಥವ್ರು ಬಂದು ಇಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡ್ರೆ, ದೇವರ ಸೇವೆನೇ ಸಲ್ಲಿಸಿದ್ರೆ ಅವ್ರಿಗೆ ಖಂಡಿತ ಒಳ್ಳೆಯದಾಗುತ್ತೆ. ಇದು ತುಂಬಾ ಪವಾಡ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಯಾರಿಗಾದ್ರು ಸ್ಕಿನ್ ಏನಾದ್ರು ಅಲರ್ಜಿ ಆಗಿರುತ್ತೆ, ಇಲ್ಲಾಂದರೆ ಕೂದಲಲ್ಲಿ ಒಬ್ಬೊಬ್ರಿಗೆ ತಲೆಯಲ್ಲಿ ಕೂದಲೆಲ್ಲ ಉದುರೋಗಿ ಗಾಯಗಳಾಗಿರುತ್ತೆ, ತುಂಬಾ ಗಾಯಗಳಾಗಿರುತ್ತೆ, ಇಲ್ಲ ಮೈಯಲ್ಲಿ ಏನೋ ಅಲರ್ಜಿ ಥರ ಆಗಿ ಆ ಥರ ಎಲ್ಲ ಆಗಿರುತ್ತೆ ನೋಡಿ. ಅಂಥವ್ರು ಈ ದೇವಸ್ಥಾನಕ್ಕೆ ಬಂದು ಇಲ್ಲಿ ಈ ನಾಗರಕಲ್ಲಿಗೆ ಹಾಲಲ್ಲಿ ಅಭಿಷೇಕ ಮಾಡಿ ಅಲ್ಲಿ ಅರಿಶಿನ ಕುಂಕುಮ ಹಾಕಿರುವಂತಹ ಆ ಥರ ಗಂಧನ ತೆಗೆದುಕೊಂಡು ಮೈಗೆಲ್ಲ ಲೇಪಿಸ್ಕೊಂಡ್ರೆ ಅದೆಲ್ಲ ಗುಣ ಆಗುತ್ತೆ ಅಂತ ಇದು ಆ ಆ ಕಾಲದಿಂದಲೂ ಬಂದಿರುವಂಥದ್ದು ಇದು. ಅಂದರೆ ಇಲ್ಲಿ ಸ್ವಲ್ಪ ನಾಗರಕಲ್ಲುಗಳಿದ್ದು ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಇಲ್ಲಿ ತುಂಬ ಅಂದರೆ ತುಂಬ ನೋಡಿ ಇಲ್ಲಿ ಎಷ್ಟು ನಾಗರಕಲ್ಲಿವೆ ಅಂತಂದರೆ ತುಂಬಾ ಇವೆ. ಅಂದರೆ ಯಾರಾದರೂ ಭಕ್ತಿಯಿಂದ ಒಳ್ಳೆಯದಾದರೆ ನಾವು ನಾಗರಕಲ್ಲನ್ನ ತಂದು ಪ್ರತಿಷ್ಠಾಪನೆ ಮಾಡ್ತೀನಿ ಅನ್ನೋರು ಕೂಡ ಅಲ್ಲಿ ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡ್ಬೋದು. ಇಲ್ಲಿ ಯಾವಾಗಲೂ ನೀರು ಇರ್ತಿರಲಿಲ್ಲ, ಈ ವರ್ಷ ನೀರು ಬಿಟ್ಟಿದ್ದಾರೆ. ಇದನ್ನು ನೋಡಿ ನನಗೆ ತುಂಬಾ ಖುಷಿ ಆಯಿತು ಮಾತ್ರ. ಇಲ್ಲಿ ಸ್ನಾನ ಮಾಡಿ ದೇವ್ರಿಗೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಅಲ್ಲೇ ಒಂದು ಜಾಗದಲ್ಲಿ ದೇವರ ಪ್ರಸಾದವನ್ನು ಅವರೇ ಸ್ವಂತ ತಯಾರಿಸಿ ಸೇವನೆ ಮಾಡಿಕೊಂಡು ಮನೆಗೆ ಹೊರಡ್ತಾರೆ. ನೋಡಿ, ಆ ಜಾಗದಲ್ಲಿ ಪ್ರಸಾದವನ್ನು ತಯಾರಿಸೋದು. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬಾಯ್ ಎಲ್ಲರಿಗೂ.